100ಕ್ಕೆ ರೀಚ್ ಆಗಿದ್ದೀವಿ.
ಜನರಿಗೆ ಎಷ್ಟೇ ಉಚಿತವಾಗಿ ಕೊಟ್ಟರೂ ನಮ್ಮ ಕಾಂಗ್ರೆಸ್ ಪಕ್ಷದ ಕೈ ಹಿಡಿಯಲಿಲ್ಲ ಎಂದು ಶಾಸಕರಾದ ಎಚ್.ವಿ.
ನಮ್ಮ ಸರ್ಕಾರದಲ್ಲಿ ಬಡವರ ಪರವಾದಂಥ ಎಲ್ಲ ಯೋಜನೆಗಳನ್ನ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ.
ವೆಂಕಟೇಶ್ ಬೇಸರ ವ್ಯಕ್ತಪಡಿಸಿದ್ದಾರೆ. ಶನಿವಾರ ಪಾವಗಡ ತಾಲೂಕಿನ ಸಿಕೆಪುರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ನೂತನ ಹಾಲು ಶೇಖರಣಾ ಘಟಕಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದ್ದಾರೆ.
ಬಡವರು ನೋಡ್ರಿ, 2000 ರೂಪಾಯಿ ಅಷ್ಟು ಅನುಕೂಲ ಆಗುತ್ತೆ. ಎಲ್ಲೋ ಒಂದ್ ಕಡೆ ಇಷ್ಟೆಲ್ಲ ಫ್ರೀ ಬಸ್ ಕೊಟ್ಟು, ಫ್ರೀ ಕರೆಂಟ್ ಕೊಟ್ಟು, 2000 ರೂಪಾಯಿ ಮಹಿಳೆಯರಿಗೆ ಫ್ರೀಯಾಗಿ ಕೊಟ್ಟು, ವಿದ್ಯಾನಿಧಿ ಇವೆಲ್ಲ ಕೊಟ್ಟು ಜನಗಳು ನಮ್ಮ ಮೇಲೆ ಒಲವು ಕಮ್ಮಿ ತೋರಿಸಿದ್ದಾರೆ ಕಾಂಗ್ರೆಸ್ ಪಕ್ಷದ ಮೇಲೆ. ಅಂದ್ರೆ ಎಲ್ಲೋ ಈ ಜಗನ್ಮೋಹನ್ ರೆಡ್ಡಿ ಪರಿಸ್ಥಿತಿ ನೋಡ್ರಿ, ಎಲ್ಲ ಫ್ರೀ ಕೊಟ್ಟು 11 ಸೀಟಿಗೆ ತಂದು ನಿಲ್ಸಿದ್ರು. ಅಂದ್ರೆ ಜನಗಳಲ್ಲೂ ಸ್ವಲ್ಪ ಏನು ಒಳ್ಳೆ ಕೆಲಸ ಮಾಡೋರ ಬಗ್ಗೆ ಪ್ರೀತಿ ವಿಶ್ವಾಸ ಕಮ್ಮಿ ಆಗುತ್ತೆ ಒಂದ್ಸಲ. ಹಾಗಾಗಿ ಎಲ್ಲರೂ ನೋವು ಪಡ್ತಾ ಇದ್ದಾರೆ. ನಾವ್ ಇಷ್ಟೆಲ್ಲ 24 ಗಂಟೆ ಜನಸೇವೆ ಮಾಡಿದ್ರೂ ಪ್ರಯೋಜನ ಆಗಿಲ್ಲ ಅಂತ ಕೆಲವು MLAಗಳು ಅಳ್ತಾ ಇದ್ರು ಇಲ್ಲಿ ಆಂಧ್ರ ಪ್ರದೇಶದಲ್ಲಿ. ಹಾಗೆ ನೋಡೋಣ, ಜನಗಳ ಮನಸ್ಸು ಗೆಲ್ಲೋದು ತುಂಬಾ ಕಷ್ಟ ಇದೆ. ಹೈನುಗಾರಿಕೆಯಲ್ಲಿ ಸರ್ಕಾರದಿಂದ ನಿಮ್ಗೆ 5 ರೂಪಾಯಿ ಸಹಾಯಧನವನ್ನ ಕೊಡ್ತಾ ಇದ್ದಾರೆ. 37-38 ರೂಪಾಯಿ ಒಂದು ಪರ್ ಲೀಟರ್ ಸಿಗುತ್ತಂದ್ರೆ ನೀವು ಹೆಚ್ಚಿನದಾಗಿ ಶ್ರಮಪಟ್ಟು ಒಂದು ಹಸು ಇಟ್ಕೊಂಡ್ಬಿಟ್ರೆ ನಿಮ್ ನೆಮ್ಮದಿಯಾಗಿ ಜೀವನ ನಡೆಸ್ಬೋದು ಒಂದು ಸಂಸಾರ. ಹಾಗಾಗಿ ನಮ್ಮ ತಂದೆಯವರಷ್ಟೇ ಪ್ರತಿನಿತ್ಯ ಸಂಜೆ ಬೆಳಿಗ್ಗೆ ಚೇರ್ ಹಾಕೊಂಡು ಕೂತಿರ್ತಾರೆ. ನಮ್ಗೆ ಸಂತೋಷ ಆಗ್ತದೆ. ಅಲ್ಲಿ ಆ ಒಂದು ಹಾಲಲ್ಲಿ 5,000 ಬರ್ಲಿ, 6,000 ಬರ್ಲಿ, ಇನ್ನೇನು ಕೋಟಿಗಳು ಬಂದ್ರು ಆ ಸಮಾಧಾನ ಇರಲ್ಲ ಅಂತ ನಾನು ಸಹ ಈಗ ಹೆಚ್ಚಿನದಾಗಿ ಒಲವು ಕೊಟ್ಟು ನೋಡ್ತಾ ಇದ್ದೀನಿ ಒಂದು ವಾರ 10 ದಿವಸದಿಂದ. ನಾವ್ಯಾಕೆ ಇನ್ನು ಈ ವಿನಯ್ ಕುಲಕರ್ಣಿ ಅವ್ರು ಯಾವಾಗ್ಲೂ ಹೇಳ್ತಾರೆ, ಏಯ್ ಬಾ ನೀನು ನೋಡು, ನಮ್ಮ ಅಣ್ಣ ಬಂದಿದ್ದಾರೆ ನಮ್ಮ ಇದನ್ನ ನೋಡಕ್. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಹಸುಗಳನ್ನ ಕಟ್ಕೊಂಡಿರೋದು ಅವರೇ. ಸಾವಿರ ತಮ್ಮ ಅಂತ ಯಾವಾಗ್ಲೂ ಕರೀತಾರೆ, ನಾನು ನೋಡ್ಕೊಂಡ್ ಬರ್ತೀನಿ ಒಂದ್ಸಲ ಹೋಗಿ. ಯಾಕಂದ್ರೆ ಹೈನುಗಾರಿಕೆಯಲ್ಲಿ ನೋಡಿದ್ರೆ ಈಗ ತಿರುಪತಿಯವರು ಟೆಂಡರ್ ಹಾಕ್ಬೇಕು, ನಮ್ಮಲ್ಲಿ ಹಾಲು ತಗೊಳ್ಬೇಕಂದ್ರೆ ತಿರುಪತಿ ವೆಂಕಟೇಶ್ವರ ಸ್ವಾಮಿಗೆ ಹೋಗದೆ ನಮ್ಮ KMF ನಿಂದ ಅತಿ ಹೆಚ್ಚು ಹಾಲನ್ನ ಇಲ್ಲಿಂದ ಕಳಿಸ್ಕೊಡ್ತಾರೆ. ಈ ಸಲ ಯಾರಿಗಾಗಿದೆ ಗೊತ್ತಿಲ್ಲ.
ಇನ್ನು ಇದೇ ವೇಳೆ ಮಾಜಿ ಸಚಿವರಾದ ವೆಂಕಟರಮಣಪ್ಪ ಮಾತನಾಡಿದ್ದಾರೆ.
ತುಪ್ಪ, ಹಾಲು ನಮ್ಗೆ ಒಳ್ಳೆ ಡಿಮ್ಯಾಂಡ್ ಇದೆ ನಮ್ಮ ಕರ್ನಾಟಕ ರಾಜ್ಯದ ಹಾಲಿಗೆ.
ದಲ್ಲಿ ಹೈನುಗಾರಿಕೆ ಹೆಚ್ಚಿಗೆ ಉಪಯೋಗಿಸಬೇಕು. ಇವತ್ತು ಇಷ್ಟು ದಿವಸ ಹೈನುಗಾರಿಕೆ ಇರಲಿಲ್ಲ. ಪ್ರತಿಯೊಬ್ಬರೂ ಕೂಡ ಪ್ರತಿ ಮನೆಯಲ್ಲೂ ಕೂಡ ಒಂದು ಹಸುವನ್ನು ಸಾಕ್ತಕ್ಕಂಥ ಕೆಲಸ ಮಾಡಬೇಕು. ಇವತ್ತು ರೈತರಿಗೆ ಅವರು ಹೊಲದಲ್ಲಿ ಹುಲ್ಲು ಸಿಗುತ್ತೆ, ನೀರಾವರಿ ಹುಲ್ಲು ಸಿಗುತ್ತೆ. ಈಸಿಯಾಗಿ ಎರಡು ಹಸುವನ್ನು ಕಟ್ಟಿದ್ರೆ ಅವರ ಫ್ಯಾಮಿಲಿನೇ ಸುಖವಾಗಿ ಜೀವನ ನಡೆಸ್ತಕ್ಕಂಥ ಕೆಲಸ. ಅದರ ಜೊತೆಗೆ ಬಹಳ ಪ್ರಾಮುಖ್ಯ ಅಂದರೆ ಹಾಲು ಒಕ್ಕೂಟದಲ್ಲಿರ್ತಕ್ಕಂಥ ಡೈರೆಕ್ಟರ್ಗಳು, ಅಧ್ಯಕ್ಷರು, ಕಾರ್ಯದರ್ಶಿ ಬಹಳ ಇಂಪಾರ್ಟೆಂಟ್. ಅದನ್ನು ಕರೆಕ್ಟಾಗಿ ನಡೆಸ್ಕೊಂಡು ಹೋದರೆ ಒಳ್ಳೆ ಉತ್ಪಾದನೆ ಆಗಿರುತ್ತೆ. ಇವತ್ತು ನನಗೆ ಇವತ್ತು 25, 26 ರೂಪಾಯಿಯಿಂದ ಸಿಗುತ್ತೆ. ಸರ್ಕಾರ 4 ರೂಪಾಯಿ ಕೊಡುತ್ತಲ್ಲ, ಸರ್ಕಾರ 5 ರೂಪಾಯಿ ಕೊಡುತ್ತೆ, 25.
ಇನ್ನು ಇದೇ ಒಂದು ಕಾರ್ಯಕ್ರಮದಲ್ಲಿ ಕೆಎಂಎಫ್ನ ವಿಸ್ತರಣಾಧಿಕಾರಿ ಸುನೀತಾ ಸಂಘದ ಬೆನ್ನೆಲುಬಾಗಿ ತಮ್ಮ ಕೆಎಂಎಫ್ನಿಂದ ಎಲ್ಲ ನೆರವು ನೀಡಲಾಗುತ್ತಿದೆ ಎಂದು ತಿಳಿಸಿದ್ದಾರೆ.
31 ರೂಪಾಯಿ. ಇಷ್ಟೊಂದು ಹಣ ಸರ್ಕಾರ ಕೂಡ.
ಇದೆ. ಇದು ಪಾವಗಡ ತಾಲೂಕಿನಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡುವಂಥ ಸಂಘ ಆಗಬೇಕು ಅಂತ ಆಶಿಸ್ತಾ ಇದ್ದೀನಿ. ಇದೇ ಪಕ್ಕದ ಊರಲ್ಲಿ ಗುಜನಾಡ ಆಗಿರ್ತಕ್ಕಂಥ ಸಂಘದಲ್ಲಿ 2000 ಲೀಟರ್ ಹಾಲು ಬರ್ತಿದೆ ಪ್ರತಿದಿನ. ಅದಕ್ಕಿಂತ ಹೆಚ್ಚು ಹಾಲು ಉತ್ಪಾದನೆ ಆಗಬೇಕು ಅಂತ ಕೋರ್ತಾ ಇದ್ದೀನಿ. ಹಾಗೂ ನಿಮಗೆ ಯಾವುದೇ ಸಹಕಾರ ಬೇಕಂದ್ರೂ ನಾನು ನಿಮ್ಮ ಜೊತೆ ಇರ್ತೀನಿ. ನಿಮ್ಮ ತರಬೇತಿಗೂ ಸಹ ಗುಜರಾತು, ಬೆಂಗಳೂರು ಎಲ್ಲ ಕಡೆ ಕಳಿಸೋದಕ್ಕೂ ಸಹ ವ್ಯವಸ್ಥೆ ಮಾಡ್ತೀವಿ.
ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.